ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಮತ್ತು ಮೊನ್ನೆ ವಿಡಿಯೋ ನೋಡಿದ್ದೀರಾ ನೀವು, ಗೃಹ ಪ್ರವೇಶದ್ದು ಯಾವ ರೀತಿ ಒಂದು ಡೆಕೋರೇಷನ್ ಮಾಡಿದ್ವಿ, ಯಾವ ರೀತಿ ಹೋಮ ಮಾಡಿಸಿದ್ರು ಅಂತೇಳಿ ನೋಡಿದ್ರಿ ಫ್ರೆಂಡ್ಸ್. ಈ ದಿನದ ಒಂದು ಸಲುವಾಗಿ ನಾವು ಕಾಯ್ತಾ ಇದ್ವಿ, ಈ ದಿನ ಬಂದೇ ಬಿಡ್ತು ಫ್ರೆಂಡ್ಸ್. ಮನೆ ಓಪನಿಂಗ್ ದಿನ ಬಂದೇ ಬಿಡ್ತು, ಗೃಹ ಪ್ರವೇಶ ಆಗುವಂಥ ಒಂದು ದಿನ ಬಂದೇ ಬಿಡ್ತು. ತುಂಬ ಖುಷಿ ಆಯಿತು, ತುಂಬ ಒಂಥರ ಎಮೋಷ್ನಲ್ ಆಗ್ಬಿಡ್ತು ಫ್ರೆಂಡ್ಸ್. ಯಾಕಂದರೆ ಅಪ್ಪಾಜಮ್ಮ ನೆನಪಾಗ್ಬಿಟ್ರು ಮತ್ತು ಮಾವರ್ ನೆನಪಾಗ್ಬಿಟ್ರು. ಆದರೂ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಎಲ್ಲ ಒಂದು ಪ್ರೋಗ್ರಾಮ್ಗಳನ್ನು ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಒಂದು ಕಂಪ್ನಿಯ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಯಾವುದೇ ರೀತಿಯಾದಂಥ ಒಂದು ದೋಷಗಳಿದ್ರೂ ನಿವಾರಣೆ ಆಗಲಿ, ಯಾವುದೇ ರೀತಿಯಾದಂಥ ಒಂದು ಮಾಟ ಮಂತ್ರ ಆಗಿರುವಂಥ ಒಂದು ಏನಾದರೂ ಇದ್ದರೆ ಅದೆಲ್ಲ ದೂರ ಆಗಲಿ ಅಂಥೇಳಿ ಈ ಒಂದು ಮನೆ ಓಪ್ನಿಂಗ್ ಮಾಡುವ ಒಂದು ಸಂದರ್ಭದಲ್ಲಿ ಹೋಮ ಹವನಗಳು ಮತ್ತು ಪೂಜೆಯನ್ನು ಮಾಡಿಸ್ತಾರೆ ಫ್ರೆಂಡ್ಸ್. ಎಲ್ಲ ರೀತಿಯಲ್ಲಿ ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ದಿನದಂದು ತುಂಬ ಖುಷಿಯಾಗಿ ಒಂದು ಪ್ರೋಗ್ರಾಮ್ಗಳನ್ನು ನಾವು ಮಾಡ್ಕೊಂಡ್ವಿ. ಕೆಳಗಡೆ ನಾಲ್ಕು ಕಾಂಪ್ಲೆಕ್ಸ್ ಫ್ರೆಂಡ್ಸ್, ಮೇಲೆ ಮೂರು ಕಾಂಪ್ಲೆಕ್ಸ್, ಆಮೇಲೆ ಮನೆ ಎರಡು ಮನೆ, ಸಿಂಗಲ್ ಮನೆ ಈ ರೀತಿ ಕಟ್ಟಿರುವಂಥದ್ದು. ಐದುವರಿಂದ ಸ್ಟಾರ್ಟ್ ಮಾಡಿದ್ವಿ ಪ್ರೋಗ್ರಾಮ್. ಇವತ್ತಿನ ಒಂದು ದಿನ ಈ ಒಂದು ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಒಂದು ದಿನ ಐದುವರೆಗೆ ಇಪ್ಪತ್ತೈದನೇ ತಾರೀಕು ಐದುವರೆಗೆ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ವಿ. ಹಸುನ ಕರ್ಕೊಂಬಂದಿದ್ರು ಒಬ್ರು ಅಂಕಲ್. ಹಸುಗೆಲ್ಲ ಪೂಜೆ ಮಾಡಿ, ಗೋಮಾತೆಗೆಲ್ಲ ಪೂಜೆ ಮಾಡಿ, ಸೀರೆ ಎಲ್ಲ ಕೊಟ್ಟು, ದಕ್ಷಿಣೆ ಎಲ್ಲ ಕೊಟ್ಟು, ತಾಯಿಗೆ ಅಂದರೆ ಗೋಮಾತೆಗೆ ಬೆಲ್ಲ ಮತ್ತು ಅಕ್ಕಿನ ಕೊಟ್ವಿ ಫ್ರೆಂಡ್ಸ್. ಅದು ತಿಂತ ತಿಂತಾನೆ ಒಳಗಡೆ ಬಂದ್ಲು. ತುಂಬ ಖುಷಿ ಆಯಿತು. ಅಂದರೆ ಮೇಲೆ ಹತ್ತಲಿಕ್ಕೆ ಆಗಲಿಲ್ಲ ಪಾಪ, ನಾವು ಅದಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ಕೆಳಗಡೆನೇ ಇದು ಮಾಡಿಬಿಟ್ವಿ ಫ್ರೆಂಡ್ಸ್. ತಿನ್ನಿಸಿ ಕಳಿಸ್ಬಿಟ್ವಿ ದಕ್ಷಿಣ ಕೊಟ್ಟು. ಈಗ ಹೋಮ ನಡೆಯುತ್ತೆ ಫ್ರೆಂಡ್ಸ್, ನೋಡೋಣ ಬನ್ನಿ, ಓಕೆನಾ?
ಬರ್ರಿ ಸರ್, ಮುಂದೆ ಬರ್ರಿ, ನೀವು ಮುಂದೆ ಬರ್ರಿ.
ಬರ್ರಿ ಸರ್, ಮುಂದೆ ಮುಂದೆ.
ನೀವು ಮುಂದೆ ಬರ್ರಿ.
ರೂಪೇಣ ಪ್ರತಿಮಂ
ಫತೇ ಹರ ಹರ ಮಹಾದೇವ ಮಾತಾ ಕಿ ಜೈ.
ವಾಸವಿ ಮಾತಾ ಕೀ ಲಕ್ಷ್ಮೀ ರಮಣ ಗೋವಿಂದ
ರಮಣ ಗೋವಿಂದ ಗೋವಿಂದ ಮೋರಯ ಮೋರಯ.
ಮಂಗಲಮೂರ್ತಿ ಮೋರಯ.
ನೀವೆಲ್ಲ ಉಳಿದೋರು ಈ ಕಡೆ ಬಂದ್ಬಿಡಿ.
ಸ್ನಾನೇನ ವಿಶ್ವೇಭ್ಯೋ ದೇವೇಭ್ಯಃ ಸ್ನಾನೋ
ಪ್ರದಕ್ಷಿಣೆ ಹಾಕೊಂಡ್ಬಿಡ್ತಾರೆ ಈಗ.
ಅಗ್ನಯೇ ನಮಃ, ವನ್ನಯೇ ನಮಃ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೋಮ ಎಲ್ಲ ಆಯಿತು, ಆಮೇಲೆ ಪೂರ್ಣಾಹುತಿ ಸಹ ಆಯಿತು. ಏನಾದರೂ ದೋಷ ಇದ್ದರೆ ಅಥವಾ ಏನಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಆ ಒಂದು ಜಾಗದಲ್ಲಿ, ಅಥವಾ ಯಾರಾದರೂ ಶತ್ರುಗಳು ಏನಾದರೂ ಮಾಡಿಸಿದ್ರೆ ಅದೆಲ್ಲ ತೊಲಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೇದಾಗ್ಲಪ್ಪ ಈ ಒಂದು ಮನೆಗೆ ಬರುವಂಥವ್ರು ಮತ್ತು ನಾವು ಯಾವಾಗಾದ್ರೂ ಈ ಮನೆಗೆ ಬಂದರೆ, ಈ ಒಂದು ವ್ಯಾಪಾರದ ಒಂದು ಸಲುವಾಗಿ ವ್ಯಾಪಾರ ಮಾಡುವಂಥ ಒಂದು ಮಳಿಗೆಗೆ ಏನಾದರೂ ಬಂದರೆ ಅಥವಾ ಆ ಮನೆಗೆ ಏನಾದರೂ ಬಂದರೆ ಒಳ್ಳೇದಾಗಲಿ ಅಂತೇಳಿ ಬೇಡ್ಕೊಂಡು ಮೂರು ಸುತ್ತನ್ನು ಹಾಕಕ್ಕೆ ಹೇಳಿದ್ರು ಫ್ರೆಂಡ್ಸ್. ಮೂರು ಸುತ್ತವನ್ನು ಹಾಕಿ ಕುತ್ಕೊಂಡ್ವಿ. ಮತ್ತೇನು ಎಲ್ಲ ಒಂದು ಆಶೀರ್ವಾದವನ್ನು ಮಾಡಿದರು, ತುಂಬ ಖುಷಿಯಾಯಿತು. ಈ ಪುರೋಹಿತರ ಒಂದು ಏನಾದರೂ ಮಾಹಿತಿ ಏನಾದರೂ ಬೇಕಿತ್ತಂತಂದರೆ ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಧಾರವಾಡದಿಂದ ಕರೆಸಿದ್ವಿ, ವಿಶ್ವನಾಥ ಆಚಾರ್ಯ ಅಂತೇಳಿ. ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿಸಿದ್ರು, ಹೋಮವನ್ನು ಮಾಡಿಸಿದ್ರು, ಆಶೀರ್ವಾದವನ್ನು ಸಹ ಮಾಡಿದರು. ತುಂಬ ಖುಷಿಯಾಯಿತು. ಅವ್ರಿಗೂ ಸಹ ಒಳ್ಳೆಯದಾಗಲಿ, ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಆಯಾಸು, ಸಂಪತ್ತೆಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆಮೇಲೆ ಊಟದ ವ್ಯವಸ್ಥೆ ಮಾಡಿದ್ವಲ್ಲ ಫ್ರೆಂಡ್ಸ್, ಅವ್ರನ್ನೂ ಸಹ ಬಾಗಲಕೋಟೆಯಿಂದ ಕರೆಸಿದ್ವಿ. ಅವ್ರ ಹೆಸರು ನಾಗರಾಜ್ ಕುಲಕರ್ಣಿ ಅಂತೇಳಿ. ಅವರ ಒಂದು ಇನ್ಫಾರ್ಮೇಷನ್ ಏನಾದರೂ ಬೇಕಿತ್ತಂದರೆ ನೀವು ಸ್ಟಾರ್ಟಿಂಗಲ್ಲಿ ನೋಡಿದ್ರಲ್ಲ ಬ್ಯಾನರು, ಆ ಒಂದು ಬ್ಯಾನರಲ್ಲಿದೆ, ಆ ಒಂದು ನಂಬರ್ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಆಮೇಲೆ ಈ ಒಂದು ದಿನ ನಾ ಮೊದಲೇ ಹೇಳ್ದಂಗೆ ಹಸುನ ಒಳಗಡೆ ಕರೆಸ್ಕೊಂಡ್ವಿ. ಅದೇ ಆಮೇಲೆ ಹಾಲನ್ನು ಉಗ್ಸಿದ್ವಿ ಫ್ರೆಂಡ್ಸ್, ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿದ್ವಿ. ಆಮೇಲೆ ತುಳಸಿಯನ್ನು ಕೈಯಲ್ಲಿ ಇಟ್ಕೊಂಡು ತೊಗೊಂಬಂದ್ವಿ. ಆಮೇಲೆ ಗಂಗಮ್ಮನ ಕೈಯಲ್ಲಿ ಇಟ್ಕೊಂಡು ತೊಗೊಂಬಂದ್ವಿ. ಆಮೇಲೆ ದೇವ್ರ ಫೋಟೋಸ್ಗಳನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಒಬ್ಬೊಬ್ಬರು ತೊಗೊಂಡು ಮನೆಯೊಳಗೆ ಪ್ರವೇಶ ಮಾಡಿದ್ವಿ ಫ್ರೆಂಡ್ಸ್. ಅವಾಗೂ ಸಹ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿಸಿದ್ರು. ಹೊಸಲಲ್ಲಿ ನಿಲ್ಲಿಸಿ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿಸಿದ್ರು. ಎಲ್ಲ ಪೂಜೆಗಳು ಆದಮೇಲೆ, ಮನೆ ಓಪ್ನಿಂಗ್ ಎಲ್ಲ ಆದಮೇಲೆ, ಅಂದರೆ ಹೊಸ ಮನೆ ಆಗಿರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಮುತ್ತೈತನ ಅಂತೇಳಿ ನಾವು ಮಾಡ್ತೀವಿ. ನಾವು ಮೊದಲೇ ಒಂದು ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ಬೇಕಂತಂದರೆ ಅಲ್ಲಿ ಮುತ್ತೈತನ ಅಂತೇಳಿ ಇಟ್ಕೊಂಡಿರ್ತೀವಿ ಅಂತೇಳಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ನಾಮಕರಣ ಆಯಿತು ಅಥವಾ ಒಳ್ಳೆ ಒಳ್ಳೆ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥದ್ದಾಯಿತು. ಆಮೇಲೆ ಮದುವೆಗಳಲ್ಲಿ, ನಾಮಕರಣಗಳಲ್ಲಿ, ಮ್ಯಾಚರ್ ಫಂಕ್ಷನ್ಗಳಲ್ಲಿ, ಈ ರೀತಿ ಹಲವಾರು ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ನಾವು ಮುತ್ತೈತನ ಅಂತೇಳಿ ಮಾಡ್ತೀವಿ ಅಂತೇಳಿ ಹೇಳಿದ್ದೆ. ಅದೇ ರೀತಿ ಮನೆ ಓಪ್ನಿಂಗ್ ಇತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ನಮ್ಮ ನಾಲ್ಕು ಜನ ಅತ್ತಿಗೆಯರು, ಆಮೇಲೆ ನಮ್ಮ ಅಕ್ಕ, ಇವ್ರು ದೊಡ್ಡ ಅಕ್ಕ, ನಮ್ಮ ಸ್ವಂತ ಅಕ್ಕ, ಅವ್ರನ್ನ ಕುಂದ್ರಿಸಿ ಮುತ್ತೈತನನ ಮಾಡಿದ್ವಿ ಫ್ರೆಂಡ್ಸ್. ತುಂಬ ಖುಷಿ ಆಯಿತು, ಅವ್ರೂ ಸಹ ತುಂಬ ಖುಷಿ ಪಟ್ಟರು. ನಾವು ಸಹ ತುಂಬ ಖುಷಿಯಿಂದ ಒಂದು ಉತ್ಸಾಹದಿಂದ ಅವರಿಗೆ ಎಲ್ಲ ಒಂದು ಆರತಿನ ಮಾಡಿ, ಉಡಿನ ತುಂಬಿ ನೈವೇದ್ಯ ಇಟ್ಟಿರ್ತೀವಿ ಲಕ್ಷ್ಮಿಗೆ, ಲಕ್ಷ್ಮಿನ ಮಾಡಿರ್ತೀವಲ್ಲ ಫ್ರೆಂಡ್ಸ್, ನೈವೇದ್ಯ ಇಟ್ಟಿರ್ತೀವಿ. ಆ ಒಂದು ನೈವೇದ್ಯನೂ ಸಹ ಐದು ಜನ ಮುತ್ತೈದೆಯರಿಗೆ ಕೊಟ್ಟು ಒಂದು ಆಶೀರ್ವಾದವನ್ನು ಪಡ್ಕೊಂಡಿರ್ತೀವಿ ಫ್ರೆಂಡ್ಸ್ ಎಲ್ಲರನ್ನು. ಈ ಮುತ್ತೈತನದೆಲ್ಲ ಮುಗಿದ್ಮೇಲೆ ಮನೆಯ ಒಂದು ಒಳಿತಿಗಾಗಿ ಮಣಿದ್ವೀಪ ವರ್ಣನೆ ಅಂತೇಳಿ ಒಂದು ಹಾಡನ್ನು ಹಾಡ್ತಾರೆ ಫ್ರೆಂಡ್ಸ್. ಕೆರೂರಲ್ಲಿರುವಂತಹ ನಮ್ಮ ಕುಲದೇವತೆ ಆದಂಥ ಒಂದು ದೇವಸ್ಥಾನದಲ್ಲಿ ವಾಸವಿ ಮಹಿಳಾ ಮಂಡಳಿ ಅಂತೇಳಿ ಇದೆ. ಆ ಎಲ್ಲ ಮಹಿಳೆಯರು ಒಂದು ಹಾಡನ್ನು ಹಾಡ್ತಾರೆ, ಕೇಳೋಣ ಬನ್ನಿ, ಓಕೆನಾ?
ನೂತನ ಗುಣಗಳು ನಿರ್ಮಿಸಿದವರು. ಮಣಿದ್ವೀಪ ವರ್ಣನೆ ಒಂಬತ್ತು ಬಾರಿ ಪಠನೆಯ ಮಾಡಲು ಎಲ್ಲ ಶುಭವು, ಅಷ್ಟ ಸಂಪದಲಿ ಮೆರೆದಾಡುವರು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವ ದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಶಿವಕಾಮೇಶ್ವರಿ ಶ್ರೀ ಚಕ್ರೇಶ್ವರಿ ಮಣಿದ್ವೀಪ ವರ್ಣನೆ ಹಾಡಿದ ಸ್ಥಳದಲ್ಲಿ ಭದ್ರಾಸನದಲ್ಲಿ ಕೂರುವಳಂತೆ, ಕೋಟಿ ಸುಖಗಳನ್ನು ನೀಡುವಳಂತೆ. ಪದ್ಮರಾಗಮಣಿ ಉಯ್ಯಾಲೆಯಲ್ಲಿ ಶ್ರೀಮಾತೆಯಾಗಿ ಕೂತಿಹಳಮ್ಮ. ಈ ಮಣಿದ್ವೀಪಕ್ಕೆ ಅಧಿಪತಿಯಾಗಿ ಜಗವನ್ನೆಲ್ಲ ಪಾಲಿಪಳಮ್ಮ. ಈ ಮಣಿದ್ವೀಪಕ್ಕೆ ಕಾಂತಿಗಳು ಸೂರ್ಯ ಚಂದಿರ ತಾರೆಗಳು.
ಕೇಳಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಾಡಿದ್ರು ಅಂತೇಳಿ. Thank you so much ಎಲ್ಲ ಮಹಿಳೆಯರಿಗೆ ಅಂತೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಮನೆ ಇತ್ತು ಫ್ರೆಂಡ್ಸ್, ಅದು ಖಾಲಿ ಇತ್ತು. ಮೊದಲೇ ಎಲ್ಲ ಪೂಜೆ ಹೋಮ ಅದೆಲ್ಲ ಆಗಿತ್ತು. ಬಟ್ ಅಲ್ಲಿನೂ ಸಹ ಒಂದು ದೇವ್ರ ಫೋಟೋ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಎಲ್ಲರೂ ಅತ್ತಿಗೆಯರು, ನಾನು, ಮಕ್ಕಳು ಎಲ್ಲ ಸೇರಿ ಹೋಗಿ ಪೂಜೆಯನ್ನು ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಯಾಕಂದರೆ ಮರುದಿನ ಮತ್ತೆ ಹೋಗೋದಿತ್ತಲ್ಲ ಫ್ರೆಂಡ್ಸ್, ಊರಿಗೆ ಬರೋದಿತ್ತು ಬೆಂಗಳೂರಿಗೆ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಲಗೇಜ್ ಆಗಿದ್ದಾವೆ.
ಹಾಯ್ ಫ್ರೆಂಡ್ಸ್, ನಾವು ಊರಿಗೆ ಹೋಗ್ತಿದ್ವಿ. ನಮ್ಮ ನಮ್ಮ ಊರಿಗೆ ಇವತ್ತು ಬೆಂಗಳೂರಿಗೆ ಹೋಗ್ತಿದ್ದೀವಿ ಬಸ್ನಲ್ಲಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆ ಓಪನಿಂಗ್ ಮಾಡಿದ್ವಿ ಅಂತೇಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಒಳ್ಳೊಳ್ಳೆ ವೀಡಿಯೋಸ್ಗಳು ನಮ್ಮ ಒಂದು ಚಾನಲ್ ಮೂಲಕ ನಿಮಗೆ ತೋರಿಸ್ಕೊಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.